ಹಾಯ್ ಫ್ರೆಂಡ್ಸ್, ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾ ಅವರಾಗಿರ್ಬೋದು ಅಥವಾ ರಾಘವೇಂದ್ರ ಸ್ವಾಮಿಗಳು ನಿಮಗೆ ಯಾವ ರೀತಿಯಂತಹ ಗೈಡೆನ್ಸನ್ನು ಕೊಡ್ತಾರೆ. ಇದು ಸಾಯಿಬಾಬಾ ಕಾರ್ಡ್ ಆದರೂ ಕೂಡ ಇಲ್ಲಿ ಬರುವ ಸಂದೇಶಗಳು ಎಲ್ಲ ಗಾರ್ಡಿಯನ್ ಏಂಜಲ್ಸಿಗೆ ಸಂಬಂಧಪಟ್ಟವಾಗಿರ್ತವೆ. ಗಾರ್ಡಿಯನ್ ಏಂಜಲ್ಸ್ ಅಂದರೆ ರಾಘವೇಂದ್ರ ಸ್ವಾಮಿಗಳು ಆಗಿರ್ಬೋದು ಮತ್ತು ಸಾಯಿಬಾಬಾ ಆಗಿರ್ಬೋದು ಎಲ್ಲರೂ. ಅದಕ್ಕೋಸ್ಕರ ಇವತ್ತು ನಿಮಗೆ ಯಾವ ದೈವ ಇಷ್ಟನೋ ಆ ದೈವವನ್ನು ನೆನೆಸ್ಕೊಂಡು ಈ ರೀಡಿಂಗನ್ನು ನೋಡಿ. ಈ ರೀಡಿಂಗ್ ನಿಮಗೆ ದೊರಕಿದೆ ಅಥವಾ ನಿಮಗೆ ನಿಮ್ಮ ಕಣ್ಣೆದುರಿಗೆ ಬಂದಿದೆ ಈ ರೀಡಿಂಗ್ ಅಂದರೆ ಇದು ನಿಜವಾಗ್ಲೂ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವ ಸಂದೇಶವನ್ನೇ ತಂದು ಕೊಡ್ತವೆ ಅಂತ ಹೇಳ್ತಾ ಇದ್ದೀನಿ. ಯಾರು ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾವು 5 ಕಾರ್ಡನ್ನು ತೆಗಿತಾ ಇದ್ದೀವಿ. ಈ ರೀಡಿಂಗ್ ನಿಮಗೆ ಹೊಂದ್ತಾ ಇತ್ತು, ನಿಮ್ಮ ದಿನನಿತ್ಯದ ಜೀವನಕ್ಕೆ ಸರಿ ಹೊಂದುವಂತಹ ರೀಡಿಂಗ್ ಆಗಿತ್ತು ಅಂದರೆ ದಯವಿಟ್ಟು ಇದು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು 11111ಅನ್ನು ಟೈಪ್ ಮಾಡಿ. 1 2 3. ಇಲ್ಲಿ ಸ್ವಲ್ಪ ಕ್ಯಾಮ್ರಾ ನನಗೆ ಇಟ್ಕೊಳ್ಳೋಕ್ಕೆ ಅಷ್ಟು ಇದಾಗ್ತಾ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಲ್ಟಾ ಅಂತ ಅನಿಸ್ಬೋದು ರೀಡಿಂಗ್ ನೀವು. ವಾವ್, ತುಂಬ ಬ್ಯೂಟಿಫುಲ್ ಕಾರ್ಡ್ ಬಂದಿದೆ. You are the universe, ಅಹಂ ಬ್ರಹ್ಮಾಸ್ಮಿ, explore the universe within you. ನಿಮ್ಮೊಳಗೆ ಇರುವಂತಹ ಎಲ್ಲ ಶಕ್ತಿಗಳು ಜಾಗೃತವಾಗುವಂತಹ ಸಮಯ ಬಂದಿದೆ ಮತ್ತು ನಿಮ್ಮೊಳಗೆ ಎಲ್ಲ ರೀತಿಯ ಶಕ್ತಿಗಳು ಅಡಗಿದ್ದಾವೆ. ನೀವು ಯೂನಿವರ್ಸಿಗೆ ಕನೆಕ್ಟ್ ಆಗಲಿಕ್ಕೆ ನೀವು ಟ್ರೈ ಮಾಡ್ತಿದ್ದೀರಾ ಮತ್ತು ಯೂನಿವರ್ಸ್ ಸಹ ನಿಮ್ಮ ಜೊತೆ ಕನೆಕ್ಟ್ ಆಗಲಿಕ್ಕೆ ತುಂಬ ಟ್ರೈ ಮಾಡ್ತಾ ಇದೆ. ನೀವು ಮೆಡಿಟೇಷನ್ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ನಿಮ್ಮ ಎಲ್ಲ ಚಕ್ರಗಳು ಸಕ್ರಿಯಗೊಂಡು ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ನಿಮ್ಮನ್ನು ನೀವು ಅರ್ಥಕೊಳ್ಳೋದು, ನಿಮ್ಮ ಬಗ್ಗೆ ನೀವು ಕಾಳಜಿಯನ್ನು ತೋರಿಸೋದು ಮತ್ತು ನಿಮ್ಮ ಬಗ್ಗೆ ನೀವು ಒಂದು ರೀತಿಯ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು, ಇದರಿಂದ ನಿಮ್ಮ ಎಲ್ಲ ಚಕ್ರಗಳು ಸಕ್ರಿಯ ಆಗ್ತವೆ ಮತ್ತು ನೀವು ತುಂಬ ಈಸಿಯಾಗಿ ಒಂದು ಏಂಜಲ್ಸಿಗಾಗ್ಬೋದು, ಗಾರ್ಡೆಡ್ ಏಂಜಲ್ಸಿಗಾಗ್ಬೋದು ಅಥವಾ ನಿಮ್ಮ ಒಂದು ಇನ್ನರ್ ಕಾನ್ಷಿಯಸ್ಸಿಗೆ ತುಂಬ ಕನೆಕ್ಟ್ ಆಗ್ತೀರಾ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಫ್ಯೂಚರ್ ಅಂತ ಹೇಳಿ ಸಾಯಿಬಾಬಾ ಅವರು ನಿಮಗೆ ಹೇಳ್ತಾ ಇದ್ದಾರೆ ಈ ಕಾರ್ಡ್ನಲ್ಲಿ. ಎರಡನೇ ಕಾರ್ಡ್ ನೋಡೋಣ, ಡಿಟ್ಯಾಚ್ಮೆಂಟ್. ನೋಡಿ, ಈ ಕಾರ್ಡು ಫಸ್ಟು ನಿಮ್ಮನ್ನ ಜೊತೆಗೆ ನೀವು ಕನೆಕ್ಟ್ ಆಗಬೇಕು ಅನ್ನೋದನ್ನು ಸಾಯಿಬಾಬಾ ಅವರು ಹೇಳ್ತಿದ್ದಾರೆ. ಇಲ್ಲೇನು ಹೇಳ್ತಾ ಇದ್ದಾರೆ, ನಿಮ್ಮ ಹೊರಗಿನ ಜಗತ್ತಿನಲ್ಲಿ, ಇಲ್ಲಿ ಒಳಗಿನ ಜಗತ್ತಿಗೆ ಇರುವಂತಹ ಕಾರ್ಡ್ ಆದರೆ ಇದು ಹೊರಗಿನ ಜಗತ್ತಿಗೆ ಸಂಬಂಧಿಸಿರುವಂತಹ ಕಾರ್ಡು. ಒಳಗಿನ ಜಗತ್ತಿನಲ್ಲಿ ನಿಮ್ಮನ್ನು ನೀವು ಜಾಗೃತಗೊಳಿಸಬೇಕು, ಬಟ್ ಹೊರಗಿನ ಜಗತ್ತಿನಲ್ಲಿ ನಿಮ್ಮ ಯಾವುದೇ ಫೀಲಿಂಗ್ಸ್, ಅಟ್ಯಾಚ್ಮೆಂಟ್ಸ್ ಇರ್ಬೋದು, ಅದರಿಂದ ನೀವು ಹೊರಗೆ ಬರಬೇಕು. ಇದರಿಂದ ನಿಮ್ಮ ಒಳಗೆ ನೀವು ಜಾಗೃತವಾಗಲು ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಸುತ್ತಮುತ್ತಲ ಯಾವುದೇ ಜನ ಇರ್ಬೋದು, ಅವ್ರ ಜೊತೆಗೆ ಹೊಂದಿರುವಂತಹ ಒಂದು ಆಗಿರ್ಬೋದು, ಭಾವನೆಗಳಿಂದ ತುಂಬ ನೀವು ಬಂದಿ ಆಗಿರ್ಬೋದು, ಇದರಿಂದ ಹೊರಗೆ ಬನ್ನಿ. ಇದರಿಂದ ನಿಮಗೆ ಒಂದು ಇನ್ನರ್ ಕಾನ್ಷಿಯಸ್ಸಿಗೆ ಹೋಗಲಿಕ್ಕೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. Be detached from people and situations. Detachment does not mean you run away from the people and situations. Let this no longer control you.
ಅಂದರೆ ನೀವು ಜನರಿಂದ ಓಡಬೇಕು ಅಂತ ಇಲ್ಲ, ಅವ್ರ ಜೊತೆಗೆ ಹೊಂದಿರುವಂತಹ ಭಾವನೆಗಳಿಂದ ಹೊರಗೆ ಬರಬೇಕು ಅಂತ, ಆ ಸಿಚುವೇಶನ್ಗಳಿಂದ ಹೊರಗೆ ಬರಬೇಕು. ಅದನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗಬಾರ್ದು. ಇಲ್ಲ ನೀವು ಎಷ್ಟು ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗ್ತೀರೋ ಅಷ್ಟೇ ಆ ಸಿಚುವೇಶನ್ಸು, ಆ ಜನ ನಿಮ್ಮನ್ನು ಕಂಟ್ರೋಲ್ ಮಾಡ್ತಾರೆ ಅಂತ ಹೇಳಿ ಸಾಯಿಬಾಬಾ ಅವರು ಹೇಳ್ತಾ ಇದ್ದಾರೆ. ತುಂಬ ಉತ್ತಮವಾದಂಥ ಸಂದೇಶವನ್ನು ಸಾಯಿಬಾಬಾ ಅವರು ಈ ದಿನ ಕೊಟ್ಟಿದ್ದಾರೆ. ಮೂರನೇ card "I will communicate with you through dreams" ಅಂತ ಹೇಳ್ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಇನ್ನರ್ ಜಗತ್, ಇಲ್ಲ ಇನ್ನರ್ ವರ್ಲ್ಡ್ ಆಯ್ತು, ಇಲ್ಲ ಔಟರ್ ವರ್ಲ್ಡ್ ಆಯ್ತು. ಈಗ ಅವ್ರು ನಿಮ್ಮ ಕನಸಿನಲ್ಲೂ ಸಹ ನಾ ಬಂದು ನಿಮ್ಮ ಜೊತೆಗೆ ಮಾತಾಡ್ತೀನಿ, ನಿನಗೆ ಬೇಕಾಗಿರುವಂತಹ ಗೈಡೆನ್ಸನ್ನು ಕೊಡ್ತೀನಿ, ನೀವು ಉತ್ತಮವಾಗಿ ನಿದ್ದೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೀವು ರಾತ್ರಿ ಇಡೀ ಸ್ವಲ್ಪ ಎಚ್ಚರ ಇರೋ ಸ್ವಭಾವದವರಾಗಿದ್ದು ಅಥವಾ ಮೊಬೈಲ್ ಜಾಸ್ತಿ ನೋಡ್ತೀರಾ ರಾತ್ರಿ, ನಿಮ್ಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ನೀವು ಆದಷ್ಟು ನಿದ್ದೆ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ನಿಮಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ನೀವು ಯಾವುದಾದ್ರೂ ಒಂದು ಮೆಡಿಟೇಷನ್ಸ್ ಬರ್ತವೆ, ನೈಟು ಕೇಳೋವಂಥ ಮೆಡಿಟೇಷನ್ಸ್ ಬರ್ತವೆ, ಯೋಗ ನಿದ್ರಾ ಮೆಡಿಟೇಷನ್ಸ್ ಬರ್ತವೆ. ಅಂಥದ್ದನ್ನು ಮಾಡಿ ನೀವು ಮಲಗೋದ್ರಿಂದ, ಯೋಗ ನಿದ್ರಾ ಮೆಡಿಟೇಷನ್ಸ್ನ ಮಾಡಿ ನೀವು ಮಲಗೋದ್ರಿಂದ ನಿಮಗೆ ಒಂದು ಎಲ್ಲ ಗಾರ್ಡಿಯನ್ ಏಂಜಲ್ಸ್ ಇದಾರಲ್ಲ, ಅವರೆಲ್ಲ ಕನೆಕ್ಟ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಸಾಯಿಬಾಬಾರವರು ಒಬ್ಬರು ಗಾರ್ಡಿಯನ್ ಏಂಜಲ್ಲೇ, ಅವರು ಸಹ ನಿಮ್ಗೆ ಕನೆಕ್ಟ್ ಆಗ್ತಾರೆ. ಅವ್ರು ನಿಮಗೆ ನಿಮ್ಮ ಡ್ರೀಮ್ನಲ್ಲಿ ಕಮ್ಯುನಿಕೇಟ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಮತ್ತು ಗೈಡೆನ್ಸ್ ಸಹ ಕೊಡ್ತಾರೆ. ತುಂಬ ಉತ್ತಮವಾಗಿದೆ ಇವತ್ತಿನ. Fourth card book of life ಬಂದಿದೆ. ಇಲ್ಲಿ Fourth card book of life ಬಂದಿದೆ. Life may have a few bad chapters, but hope of good ones is bound to follow. ಅಂದರೆ ನಿಮ್ಮ ಒಂದು ಲೈಫ್ನಲ್ಲಿ ಒಂದು ಬ್ಯಾಡ್ ಚಾಪ್ಟರ್ಸ್ ಮತ್ತು ಗುಡ್ ಚಾಪ್ಟರ್ಸ್, ಹೇಗೆ ಒಂದು ಬುಕ್ನಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಇರುತ್ತೋ ಹಾಗೆಯೇ ನಮ್ಮ ಜೀವನದಲ್ಲೂ ಕೆಟ್ಟದ್ದು ಮತ್ತು ಒಳ್ಳೆಯದು ಇರುತ್ತೆ. ಮತ್ತು ಕೆಟ್ಟ ಜನ ಮತ್ತು ಒಳ್ಳೆ ಜನ ಎರಡೂ ಜನ ಇರ್ತಾರೆ. ಅದನ್ನು ನೀವು ಸಮಾನವಾಗಿ ಸ್ವೀಕರಿಸುವಂಥ ಗುಣವನ್ನು ಹೊಂದಿರಬೇಕು ಮತ್ತು ಯಾವುದು ಒಳ್ಳೆಯದನ್ನು ಅದನ್ನು ಆರಿಸ್ಕೊಳ್ಳಿ ಮತ್ತು ಕೆಟ್ಟದ್ದನ್ನು ಆದಷ್ಟು ನೆಗ್ಲೆಕ್ಟ್ ಮಾಡಿ, ಕೆಟ್ಟ ಜನರನ್ನು ಇಗ್ನೋರ್ ಮಾಡಿ ಅಂತ ಹೇಳಿ ಇದರಿಂದ ಸಾಯಿಬಾಬಾ ಅವರು ನಿಮಗೆ ತಿಳಿಸ್ತಾ ಇದ್ದಾರೆ. ಐದನೇ ಕಾರ್ಡು ಸಫರಿಂಗ್ಸ್. ಈ ಎಲ್ಲ ಕಾರ್ಡ್ಗಳು ಇವತ್ತು ಎಷ್ಟು ಚೆನ್ನಾಗಿ ರೀಡಿಂಗ್ ಬಂದಿದೆ ಅಂದರೆ, ಈ ಎಲ್ಲ ಕಾರ್ಡ್ಗಳು ನಾ ಇಲ್ಲಿಂದ ರೀಡಿಂಗ್ ಸ್ಟಾರ್ಟ್ ಮಾಡಿದರೂ ಸಹ ನಿಮ್ಮ ಲೈಫ್ ಸ್ಟಾರ್ಟ್ ಆಗೋದು ಇಲ್ಲಿಂದ ಅಂತ ಹೇಳ್ಬೋದು. ನೀವು ಇಲ್ಲಿಂದ ಸಾಗಿ ಇಲ್ಲಿ ಬರ್ತೀರಾ. ಸಫರಿಂಗ್ಸ್, ತುಂಬ ಸಫರಿಂಗ್ಸನ್ನು ನೀವು ಜೀವನದಲ್ಲಿ ನೋಡಿದ್ದೀರಾ. ಅದು ಫೈನಾನ್ಷಿಯಲಿ ಆಗಿರ್ಬೋದು ಅಥವಾ ಎಮೋಷ್ನಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಸಫರಿಂಗನ್ನು ನೋಡಿದ್ದೀರಾ. ಆ ಸಫರಿಂಗ್ಸ್ ಯಾರಿಗೆ ಬರ್ತವೆ ಅಂದರೆ ಗ್ರೇಟ್ ಸೋಲಿಗೆ ಬರ್ತವೆ ಅಂತ. Greatest soul get reward after a lot of sufferings ಅಂತ ಹೇಳಿ ಸಾಯಿಬಾಬಾ ಅವರು ಹೇಳ್ತಿದ್ದಾರೆ. ಯಾರು ಗ್ರೇಟ್ ಸೋಲ್ ಇರ್ತಾರೋ, ಯಾರಿಗೆ ಒಂದು ಆ ಎಲ್ಲ ಸಫರಿಂಗ್ಸನ್ನು, ಆ ನೋವನ್ನು ತಡೆದುಕೊಳ್ಳುವಂತಹ ಒಂದು ತಾಳ್ಮೆ ಇದೆಯೋ ಅವರಿಗಷ್ಟೇ ಸಫರಿಂಗ್ಸ್ ಬರ್ತವೆ. ಅವರು ಸಾಮಾನ್ಯ ಜನರಂತೆ ಈ ಭೂಮಿ ಮೇಲೆ ಬದುಕೋದಿಲ್ಲ ಮತ್ತು ಸಾಮಾನ್ಯ ಜನರಂತೆ ಯೋಚನೆ ಕೂಡ ಮಾಡೋದಿಲ್ಲ. ಅದು ಒಂದು ಉತ್ತಮವಾದಂಥ ಆತ್ಮ ಆಗಿರುತ್ತೆ ಅಂತ ಹೇಳಿ ಸಾಯಿಬಾಬಾ ಅವರು ಹೇಳ್ತಾ ಇದ್ದಾರೆ. ಸಫರಿಂಗ್ಸನ್ನು ಆದಷ್ಟು ನೀವು ಇನ್ಮೇಲೆ ಕಡಿಮೆ ಮಾಡ್ಕೋಬೇಕು. ನಿಮ್ಮನ್ನು ನೀವು ಸಫರ್ ಮಾಡ್ಕೊಳ್ಳೋದು ಕಡಿಮೆ ಮಾಡಬೇಕು ಮತ್ತು ಬೇರೆಯವರ ಬಗ್ಗೆ ಯೋಚನೆ ಮಾಡೋದನ್ನು ಕಡಿಮೆ ಮಾಡಬೇಕು. ಇಷ್ಟು ದಿನ ನೋಡಿದಂತಹ ಸಫರಿಂಗ್ಸು ಇದು ನಿಮ್ಮ ಜೀವನದಲ್ಲಿ ಉತ್ತಮ ಪಾಠವಾಗಿ ನೀವು ಇದನ್ನು ತೆಗೆದುಕೊಳ್ಬೇಕು, ಪಾಸಿಟಿವಿಟಿಯಾಗಿ ತೆಗೆದುಕೊಳ್ಬೇಕು. ಮತ್ತು ಇದೇ ನಿಮ್ಮ ಒಂದು ಡಿವೈನ್ ಎನರ್ಜಿ ಜೊತೆಗೆ ಕನೆಕ್ಟ್ ಆಗಲಿಕ್ಕೆ ಒಂದು ಫಸ್ಟ್ ಸ್ಟೆಪ್ ಅಂತ ಹೇಳಿ ಸಾಯಿಬಾಬಾ ಅವರು ಹೇಳ್ತಾ ಇದ್ದಾರೆ. ಈ ರೀಡಿಂಗನ್ನು ನೋಡಿದಾಗ ಫಸ್ಟು ನಿಮ್ಗೆ ಇಲ್ಲಿ ಸಫರಿಂಗ್ಸ್ ಇದ್ದಾವೆ, ಸಫರಿಂಗ್ಸನ್ನು ನೀವು ಕಡಿಮೆ ಮಾಡ್ಕೋಬೇಕು ಮತ್ತು ಜನರನ್ನು ಆದಷ್ಟು ಇಗ್ನೋರ್ ಮಾಡಬೇಕು. ನೀವು ಜೀವನವನ್ನು ಒಂದು ತಿಳ್ಕೋಬೇಕು, ಒಂದು ಬುಕ್ ರೀತಿ. ಇದರಲ್ಲಿ ಕೆಟ್ಟದ್ದು ಬರುತ್ತೆ, ಒಳ್ಳೆಯದು ಬರುತ್ತೆ. ನಾವು ಒಳ್ಳೆಯದನ್ನು ಮಾತ್ರ ಆರಿಸ್ಕೋಬೇಕು ಮತ್ತು ಕೆಟ್ಟದನ್ನು ಬಿಡಬೇಕು ಅಂದ್ಕೊಂಡು ಈ ಕಾರ್ಡ್ ಹೇಳ್ತಾ ಇದೆ. ಇಲ್ಲಿ ನೋಡಿ, ಯಾವಾಗ ನೀವು ಈ ಸಫರಿಂಗ್ಸಿಂದ ಹೊರಗೆ ಬರ್ತೀರಾ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತೀರಾ, ನಿಮ್ಮ ಕಷ್ಟಗಳೆಲ್ಲ ಒಂದು ಉತ್ತಮವಾಗಿ ನನ್ನ ಜೀವನ ಮುಂದೆ ಒಂದು ಭವಿಷ್ಯಕ್ಕೆ ಉತ್ತಮವಾದಂಥ ಒಂದು ಪಾಠ ಅಂತ ತಿಳ್ಕೊಳ್ತೀರಾ. ಆವಾಗ ನಿಮಗೆ ಗಾರ್ಡಿಯನ್ ಏಂಜಲ್ಸು ನಿಮ್ಮ ಕನಸಲ್ಲಿ ಬರ್ತಾರೆ. ಸಾಯಿಬಾಬಾ ಅವ್ರ ಕನಸಲ್ಲಿ ಬರ್ಬೋದು. ನಿಮಗೆ ರಾಘವೇಂದ್ರ ಸ್ವಾಮಿಗಳು ತುಂಬ ಇಷ್ಟವಾದ ದೈವವಾಗಿದ್ದರೆ ಅವರು ಸಹ ಕನಸಿನಲ್ಲಿ ಬರ್ಬೋದು. ಅವರು ಗಾರ್ಡಿಯನ್ ಏಂಜಲ್ಸ್ ಮತ್ತು ಸಾಯಿಬಾಬಾ ಅವರು ಗಾರ್ಡಿಯನ್ ಏಂಜಲ್ಸ್, ಅವರು ಬರ್ತಾರೆ. ಆವಾಗ ನೀವು ಉತ್ತಮವಾಗಿ ಅವರು ನಿಮಗೆ ಕನೆಕ್ಟ್ ಆಗಬೇಕು ಅಂದರೆ ನೀವು ಉತ್ತಮವಾಗಿ ನಿದ್ದೆ ಮಾಡಬೇಕು. ನನಗನ್ಸುತ್ತೆ ನೀವು ನಿದ್ದೆಯನ್ನು ಮಾಡೋದಿಲ್ಲ, ನೀವು ನಿದ್ದೆ ಬರೋದಿಲ್ಲ, ನಿಮ್ಮ ಒಂದು ಕಷ್ಟಗಳನ್ನೇ ನೆನೆಸ್ಕೊಳ್ತಾ ಇರ್ತೀರ. ಅದಕ್ಕೋಸ್ಕರ ನಿಮ್ಮ ನಿದ್ದೆ ತುಂಬ ಕಡಿಮೆ ಆಗಿದೆ. ಯಾವಾಗ ನಿದ್ದೆ ಕಡಿಮೆ ಆಗುತ್ತೋ ನಮ್ಮ ಮೆದುಳಿಗೂ ಸಹ ಸರಿಯಾಗಿ ಹಾರ್ಮೋನ್ಗಳು ಸಹ ಕ್ರಿಯೇಟ್ ಆಗಲ್ಲ. ಅದಕ್ಕೋಸ್ಕರ ಕೆಲಸ ಸಹ ಸರಿಯಾಗಿ ಮಾಡೋದಿಲ್ಲ ನಮ್ಮ ಬ್ರೈನ್. ಅದಕ್ಕೋಸ್ಕರ ನೀವು ಯೋಗ ನಿದ್ರೆಯನ್ನು ಮಾಡೋದ್ರಿಂದಾಗಲಿ, ಮೆಡಿಟೇಷನ್ ಪ್ರಾಣಾಯಾಮ ಮಾಡೋದ್ರಿಂದಾಗಲಿ ನೀವು ಉತ್ತಮವಾಗಿ ನಿದ್ದೆ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತೀರಾ. ಆವಾಗ ನಿಮಗೆ ಗಾರ್ಡಿಯನ್ ಏಂಜಲ್ಸ್ ಬಂದು ನಿಮಗೆ ಗೈಡ್ ಮಾಡ್ತವೆ ಅಂತ ಈ ಕಾರ್ಡ್ ಹೇಳುತ್ತೆ. ಇಲ್ಲಿ ನೋಡಿ, ಹೊರಗಿನ ಜಗತ್ತಿನ ಜೊತೆಗೆ ಯಾವಾಗ ಡಿಸ್ಕನೆಕ್ಟ್ ಆಗ್ತಿರೋ, ಒಳಗಿನ ಜಗತ್ತಿನೊಂದಿಗೆ ಯಾವಾಗ ಸೇರ್ತಿರೋ ಆವಾಗ ನೀವು ಡಿವೈನ್ ಎನರ್ಜಿ ಜೊತೆಗೆ ಕನೆಕ್ಟ್ ಆಗ್ತೀರಾ ಮತ್ತು ನೀವು ನಿಮ್ಮ ಎಲ್ಲ ಚಕ್ರಗಳು ಸಹ ಒಂದು ರೀತಿ ಆ್ಯಕ್ಟಿವೇಟ್ ಆಗ್ತವೆ. ನೀವು ಉತ್ತಮವಾದಂತಹ ಒಂದು ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊಂಡು ಈ ಕಾರ್ಡ್ಗಳೆಲ್ಲ ಹೇಳ್ತಾ ಇದ್ದಾವೆ. ತುಂಬ ಉತ್ತಮವಾದಂತಹ ರೀಡಿಂಗ್ ಇವತ್ತು. ಸಾಯಿಬಾಬಾ ಅವರು ತುಂಬ ಉತ್ತಮವಾದಂತಹ ಒಂದು ಸಂದೇಶವನ್ನು ನಿಮ್ಗೆ ನೀಡಿದ್ದಾರೆ. ಈ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.